ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಈಗಿನ ಒಂದು ಜನರೇಷನ್ಗೆ ಹೆಚ್ಚಾಗಿ ಕಾಡ್ತಿರುವಂತಹ ಸಮಸ್ಯೆ ಏನು ಅಂದ್ರೆ anxiety, panic attack ಸಮಸ್ಯೆ. ತುಂಬಾನೇ ಸ್ಟ್ರೆಸ್ ಇಂದ ಅಥವಾ ಬೇರೆ ಬೇರೆ ಕಾರಣಗಳಿಂದ ಆಂಗ್ಸೈಟಿ ಸಮಸ್ಯೆ ಶುರುವಾಗಿರುತ್ತೆ. ನಿಮ್ಗೂ ಏನಾದರೂ ಈ ಭಯ, ಆತಂಕ, ಒತ್ತಡ ಇದೆಲ್ಲ ಇದ್ರೆ ನಾನು ತಿಳಿಸುವಂತ ಈ ಸಿಂಪಲ್ ಎಕ್ಸಸೈಸ್ ಅಥವಾ ಮಸಾಜ್ ಅಂತಾನೆ ಹೇಳ್ಬೋದು. ಇದಕ್ಕೆ ನಿಮಗೆ ಜಸ್ಟ್ ಒಂದು 3 ನಿಮಿಷ ಟೈಮ್ ಸಿಕ್ಕಿದ್ರೆ ಸಾಕು, ಮಾಡಿ ಮುಗಿಸ್ಬಹುದು. ಇದರಿಂದ ನಿಮ್ಮ ಈ ಸಮಸ್ಯೆ ನಿವಾರಣೆ ಆಗತ್ತೆ. ಹಾಗಿದ್ರೆ ಹೇಗೆ ಮಾಡೋದು ನೋಡೋಣ. ಅದಕ್ಕೆ ಮುಂಚೆ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲಿಂದ ವಿಡಿಯೋವನ್ನು ನೋಡ್ತಾ ಇದ್ರೆ, ನನ್ನ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋವನ್ನು ಕೊನೆವರೆಗೂ ನೋಡಿ, ಹಾಗೆ ಪ್ರಾಕ್ಟೀಸ್ ಮಾಡಿ ರಿಸಲ್ಟನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನನ್ನ ಫೇಸ್ಬುಕ್ ಪೇಜಿಂದ ವಿಡಿಯೋವನ್ನು ನೋಡ್ತಾ ಇದ್ರೆ ಅಥವಾ ಇನ್ಸ್ಟಾಗ್ರಾಮಿಂದ ವಿಡಿಯೋವನ್ನು ನೋಡ್ತಾ ಇದ್ರೆ ನನ್ನ ಪೇಜನ್ನು ಫಾಲೋ ಮಾಡಿ, ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಮೊದಲು ಆರಾಮಾಗಿ ನಿಂತ್ಕೊಳ್ಳಿ ಅಥವಾ ಕೂತ್ಕೊಂಡು ಕೂಡ ಮಾಡ್ಬೋದು. ರಿಲ್ಯಾಕ್ಸ್ ಆಗಿರಿ. ನಿಮ್ಮ ಎರಡೂ ಕೈಗಳನ್ನು ಈ ರೀತಿ ನಿಮ್ಮ ತಲೆಯ ಸೈಡಲ್ಲಿ ಇಟ್ಕೋಬೇಕು. ಈ ರೀತಿ ಇಟ್ಕೊಂಡು ಹಿಂದಕ್ಕೆ ಸ್ಟ್ರೆಚ್ ಆಗಬೇಕು. ನೋಡಿ, 1 2 3 4 5 6 7 8 9 10. ಮತ್ತೆ ಹೀಗೆ 10 ಕೌಂಟ್ಸು ಹಾಗೆ ಹೋಲ್ಡ್ ಮಾಡಿಡಿ. ನಂತರ ವಾಪಸ್ ಬನ್ನಿ. ನಂತರ ಎರಡೂ ಕೈಗಳನ್ನು ಈ ರೀತಿ ರಬ್ ಮಾಡಬೇಕು. ನಿಮ್ಮ ಕಣ್ಣಿನ ಭಾಗವನ್ನು ಈ ರೀತಿ ಮಸಾಜ್ ಮಾಡ್ಕೋಬೇಕು. ನಂತರ ಸೈಡ್ಗೆ ಈ ರೀತಿ ಮಸಾಜ್ ಮಾಡಿ. ನಂತರ ಈ ರೀತಿ ಇಟ್ಕೋಬೇಕು. ಕಣ್ಣುಗಳನ್ನು ಜೋರಾಗಿ ಬ್ಲಿಂಕ್ ಮಾಡಬೇಕು. 1 2 3 4 5 6 7 8 9 10. ನಂತರ ನಿಮ್ಮ ಎರಡು ಕೈಗಳನ್ನು ಈ ರೀತಿ ಇಟ್ಕೊಂಡು ಹಿಂದೆ ಈ ರೀತಿ ರಬ್ ಮಾಡಬೇಕು. ಈ ರೀತಿ ಜೋರಾಗಿ ನಿಮ್ಮ ತಲೆಯ ಹಿಂಭಾಗವನ್ನು 10 ಬಾರಿ ಈ ರೀತಿ ರಬ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಕತ್ತನ್ನು ರೊಟೇಟ್ ಮಾಡಬೇಕು. ಕ್ಲಾಕ್ ವೈಸು ಮತ್ತು ಆ್ಯಂಟಿ ಕ್ಲಾಕ್ ವೈಸಲ್ಲಿ ನಿಧಾನವಾಗಿ ಕತ್ತನ್ನು ರೊಟೇಟ್ ಮಾಡಬೇಕು ಹೀಗೆ. ಮತ್ತೆ ರಿವರ್ಸ್.
ಈ ರೀತಿ 10 ರೌಂಡ್ಸ್ ಮಾಡಬೇಕು. ನೆಕ್ಸ್ಟ್ ಒನ್ನು, ನಿಮ್ಮ ಬಾಡಿ ಮತ್ತು ಮೈಂಡು ಎರಡೂ ರಿಲ್ಯಾಕ್ಸ್ ಆಗೋದಕ್ಕೆ ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ರೀತಿ ಕೈಗಳನ್ನು ಶೇಕ್ ಮಾಡಬೇಕು, ಜೊತೆಗೆ ಬಾಡಿಯನ್ನು ಕೂಡ ಶೇಕ್ ಮಾಡಬೇಕು. ಉಸಿರನ್ನ ನಿಧಾನವಾಗಿ ತಗೊಂಡು ಹಾ ಹಾ ಅಂತ ಉಸಿರನ್ನ ಹೊರಗಡೆ ಬಿಡ್ತಾ ಇರಬೇಕು. ಕೈಗಳು ಮತ್ತು ಬಾಡಿ ಎರಡೂ ಈ ರೀತಿ ಶೇಕ್ ಆಗ್ತಿರ್ಬೇಕು. ಉಸಿರನ್ನ ನಿಧಾನವಾಗಿ ತಗೋಬೇಕು, ನಿಧಾನವಾಗಿ ಬಾಯಿಂದ ಉಸಿರನ್ನ ಬಿಡಬೇಕು. ಈ ರೀತಿ ಒಂದು 2 ನಿಮಿಷ ಪ್ರಾಕ್ಟೀಸ್ ಮಾಡಿ ನಂತರ ಹಾಗೆ ರಿಲ್ಯಾಕ್ಸ್ ಮಾಡಿ. ಹಾಗೆ ಕೂತ್ಕೊಂಡು ಕಣ್ಣನ್ನು ಮುಚ್ಕೊಂಡು ನಿಮ್ಮ ದೇಹದಲ್ಲಿ ಏನಾಗ್ತಿದೆ ಅನ್ನೋದನ್ನ ಅಬ್ಸರ್ವ್ ಮಾಡಿ. ಈ ರೀತಿ ದಿನಕ್ಕೆ 2 ಸಲ 21 ಡೇಸ್ ಮಾಡಿದ್ರೆ ಆಂಗ್ಸೈಟಿ ಸಮಸ್ಯೆ ನಿವಾರಣೆ ಆಗುತ್ತೆ. ಸೊ ಆಂಗ್ಸೈಟಿಯಿಂದ ಬೇರೆ ಬೇರೆ ತೊಂದರೆಗಳು ಕೂಡ ಶುರುವಾಗ್ತಾ ಇರುತ್ತೆ. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡ್ಕೋಬೇಕು, ಬೇಗ ಇದನ್ನು ಕ್ಯೂರ್ ಮಾಡ್ಕೊಳ್ಬೇಕು ಅಂದರೆ ನೀವು ಈ ಸಿಂಪಲ್ ಎಕ್ಸಸೈಸನ್ನು ಟ್ರೈ ಮಾಡಿ, ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಿಮ್ಮ ಬಾಡಿ ಮೈಂಡು ಎರಡೂ ಕೂಡ ರಿಲ್ಯಾಕ್ಸ್ ಆಗುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯ ರಿಸಲ್ಟನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ, ಫ್ರೀ ಇದ್ದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you.